ಇಟ್ಸ್ ನಾಟ್ ಎ ಫಿಲಮ್ ಸೀನ್ ಆ ಹೂ ಹೊಂದ್ಬಿಟ್ರಲ್ಲ ಅವರೆಲ್ಲ ಹೋಗಿ ಬಿದ್ಬಿಡಕ್ಕೆ ಕೊಟ್ಟು ಬಂದಿರೋರು ಅವರು ನಾಲ್ಕು ಬಾರಿಸ್ತಾರೆ ತಪ್ಪ ತಿಳ್ಕೊಬೇಡಿ ದಿನ ಹತ್ತು ಕೇಸ್ ಈ ತರದ ರಿಪೋರ್ಟ್ ಆಗ್ತಿದೆ ಎಷ್ಟೋ ಒಂಬತ್ತು ಕೇಸ್ ರಿಪೋರ್ಟೇ ಆಗಲ್ಲ ಯಾಕಂದ್ರೆ ಪೊಲೀಸ್ನವ್ರು ದುಡ್ಡು ಕೇಳ್ತಾರೆ ಆಮೇಲೆ ಕೇಸ್ ರಿಜಿಸ್ಟರ್ ಮಾಡ್ಕೊಳಕ್ಕೆ ದಿಸ್ ಇಸ್ ರಿಯಾಲಿಟಿ ವಾಕಿಂಗ್ ಹೋದಾಗ ಮೊಬೈಲ್ ಕದೀತಾರೆ ಇದಕ್ಕ ಹೋಗುವಾಗ ಮೊಬೈಲ್ ಕದೀತಾರೆ ಮಾರ್ಕೆಟ್ ಅಲ್ಲಿ ಮೊಬೈಲ್ ಕದೀತಾರೆ ಮಾತಾಡ್ತಾ ನಿಂತಿದ್ರೆ ಸಿಗ್ನಲ್ ನಲ್ಲಿ ಕದೀತಾರೆ ಬಹಳ ಕಷ್ಟ ಆಗೋಗ್ಬಿಟ್ಟಿದೆ ಐ ವೆ ನಾಟ್ ನೋಟಿಸ್ ದಟ್ ಇನ್ಸಿಡೆಂಟ್ ಯಾರೋ ಲೇಡಿ ಮಾತಾಡ್ಕೊಂಡು ಹೋಗ್ತಿದ್ರೆ ಅವನ ಬಂದು ಅವಳನ್ನೆಲ್ಲ ಕಿಸ್ ಮಾಡ್ಬಿಟ್ಟಿದ್ದಾನೆ ಮತ್ತೆ ಹೌ ಡಿಫಿಕಲ್ಟ್ ಇಟೀಸ್ ಟು ಡೈಜೆಸ್ಟ್ ಆಲ್ ದೀಸ್ ಥಿಂಗ್ಸ್ ಅಂಡ್ ಪೊಲೀಸ್ನವರು ಕಣ್ಮಚ್ಕೊಂಡು ಸುಮ್ಮನೆ ಕೂತಿದ್ದಾರೆ ಸಿ ಸಿ ನಲ್ಲಿ ಅವನು ಕಾಣಿಸ್ತಾ ಇದ್ದಾನೆ ಹಿಡಿಯೋಕೆ ಗೊತ್ತಾಗಲ್ವಾ ಮತ್ತೆ ಯಾಕೆ ಹಿಡಿಯೋದಿಲ್ಲ ಪೊಲೀಸ್ನವರು ದೇ ಆರ್ ಮೋರ್ ಇಂಟ್ರೆಸ್ಟೆಡ್ ಇನ್ ಎಲೆಕ್ಷನ್ ದ್ಯಾನ್ ಎನಿ ಆಫ್ ದೀಸ್ ಥಿಂಗ್ಸ್ ಪೊಲೀಸ್ ಅದು ಪೊಲೀಸಿಂಗ್ ಇಸ್ ಫೈಲ್ಯೂರ್ ಟೆಲ್ ಮಿ ಇನ್ ವಿಚ್ ವಿಚ್ ಇನ್ ಸ್ಟೇಷನ್ ಹೌ ಮೆನಿ ಆ ಕ್ರೈಮ್ ಮೀಟಿಂಗ್ ನಲ್ಲಿ ಕೇಳಿ ನೀವು ಒಟ್ಟು ಕಳೆದು ಹೋದಂತ ಮೊಬೈಲ್ಗಳ ಸಂಖ್ಯೆ ಎಷ್ಟು ಹುಡುಕಿದ್ದೆಷ್ಟು ಅದನ್ನ ಅದರ ಮಾಲೀಕರಿಗೆ ಸೇರಿಸಿದ್ದೆಷ್ಟು ಅಂತ ಒಂದು ಆರ್ ಟಿ ಹತ್ತು ರೂಪಾಯಿ ಕೊಟ್ಟು ಕೇಳಿ ಮತ್ತೆ ಪೊಲೀಸ್ ಇರೋದು ಯಾವುದೂ ಇಲ್ಲ ನೋಬಡಿ ಸೇಫ್ ಬೆಳಗ್ಗೆ ಎದ್ದು ನೀವು ವಾಕಿಂಗ್ ಹೋಗ್ತಾ ಇದ್ರೆ ಶರ್ಟಲ್ ಇಲ್ಲಿ ಇಟ್ಕೊಂಡಿದ್ರೆ ಬಂದು ಹಿಂಗೆ ಕಿತ್ಕೊಂಡು ಹೊಟ್ಟೋಗ್ಬಿಡ್ತಾನೆ ಗಾಡಿನಲ್ಲಿ ಅಂಡ್ ಇಟ್ಸ್ ಎ ಗ್ಯಾಂಗ್ ಆಪರೇಟಿಂಗ್ ಪೊಲೀಸ್ ನೋಸ್ ಅಂಡ್ ಕೀಪ್ ಒಂದೊಂದ್ ಮೊಬೈಲ್ ಫೋನ್ ಇವತ್ತಿನ ದಿವಸ ದೊಡ್ಡ ಸ್ಮಾರ್ಟ್ ಫೋನ್ ಇಟ್ಕೊಂಡ್ರೆ ಐವತ್ತು ಸಾವಿರ ರೂಪಾಯಿ ಆಗುತ್ತೆ ಐದ್ ಸಾವಿರ ರೂಪಾಯಿ ಇದಕ್ಕೆ ನೀವು ಅಷ್ಟೊಂದು ಇಂಟ್ರೆಸ್ಟ್ ತಗೋತೀರಿ ಮನೇಲಿ ಕಳ್ತಾನಾಗಿದ್ದಕ್ಕೆ ಐವತ್ ಸಾವಿರ ರೂಪಾಯಿ ಮೊಬೈಲ್ ಹೋದ್ರೆ ಇಲ್ವಾ ಅದ್ರ ಮೇಲೆ ಅವ್ರು ಹೇಳ್ತಾನೆ ಹುಷಾರಾಗಿ ನೀವಿರ್ಬೇಕು ಅಂತ ನೀವೇನಕ್ಕಿರೋದು ಹ್ಞೂ ದಿ ಪೊಲೀಸ್ ಸ್ಟೇಷನ್ ಅವ್ರು ಹೇಳೋದ್ ಹಿಡ್ಕೊಂಡು ಹೋಗ್ತಾ ಇದ್ಯಾ ಯಾಕೆ ಮನ್ಲಿಕ್ಕೆ ಕೂತ್ಕೊಂಡು ಹೋಡಕ್ ಆಗಲ್ವಾ ನಿಮ್ಗೆ ಮೊಬೈಲು ಕುಡ್ದು ಬಂದಿರೋ ಎ ಎಸ್ ಐ ಹೇಳೋ ಮಾತಿದ್ರು ವಾಟ್ ಫಾರ್ ದೆನ್ ದಿ ಪೊಲೀಸ್ ಇದೆಲ್ಲ ರಿಕವರಿ ಆಯ್ತ ಮೊಬೈಲು ಇಲ್ಲ ರಿಕವರಿ ಆಯ್ತು ಇವ್ನೇನ್ ಮಾಡದಂತ ಅವನ್ ಜೊತೆಗೆ ಸುಮ್ನೆ ಯಾಕಿರ್ತಾನ್ರಿ ಬಂದಿರೋ ನಾನು ಇಬ್ರು ಹಂಚ್ಕೊಂಡಿರ್ತಾರೆ ಪ್ರಕಾಶ್ ಇಬ್ರು ಹಂಚ್ಕೊಂಡಿರ್ತಾರೆ ಅದನ್ನೆಲ್ಲನು ಮಾಡಬಾರದ್ ಕುಕೃತ್ಯಕ್ಕೆ ಎಲ್ಲೆಲ್ಲಿಗೋ ಹೆಂಗ ಅಂದ್ರೆ ಕದರ್ ಹಾಕೋದು ಏಯ್ ಕೊಡ್ತೀವ ಇಲ್ವ ಅಂತ ಅವ್ನ ಹೋಗಿ ನೋಡಿದ್ರೆ ಇವನ್ ಇರೋದೆಲ್ಲ ಹಿಂಗ್ ಹೆಂಗೋ ಕಟಿಂಗ್ ಮಾಡಿಸಿಕೊಂಡ್ ಬಿಡತಾರೆ ಹಿಂಗ್ ನೋಡ್ತಾನೆ ಭಯ ಆ ಪಟ್ಟ ಅವಾಗ ರೆಜಿಸ್ಟ್ ಮಾಡ್ರೆ ಹೋಗ್ತಾನ ಕೊಟ್ಬಿಟ್ರೆ ಬಿಟ್ಬಿಡ್ತಾನೆ ಸಿ ಐ ಪಿ ಸಿ ಅಲ್ಲಿ ಹೇಳೋದೇ ಹಾಗೆ ಹೇಳ್ತಾರೆ ಯಾರಿಗೂ ಗೊತ್ತಿಲ್ದಂಗೆ ತಗೊಂಡೋದ್ರೆ ಕಳ್ತನ ಗೊತ್ತಾಯ್ತಲ್ಲ ಅದು ರಾಬ್ರಿ ಬಿತ್ ವೆಪನ್ ಬಂದ್ಬಿಟ್ಟು ತೋರ್ಸೆ ಬಿಚ್ ಕೊಡ್ತೀಯಾ ಇಲ್ವೋ ಅಂತಂದ್ರೆ ಅಂತ ಅಲ್ವಾ ನೋಡಿ ಎಲ್ಲ ಅಗ್ರಿವೇಟೆಡ್ ನೇಚರ್ಸ್ ಅದಕ್ ತಕ್ಕನಂಗೆ ಶಿಕ್ಷೆಗಳು ತೀರ್ಮಾನ ಆಗ್ತಾ ಹೋಗುತ್ತೆ ಒಬ್ಬ ಬಂದ್ರೆ ನೀವು ಫೇಸ್ ಮಾಡ್ಬೋದು ಏ ಇರ್ಲಿ ನಾನನ್ನು ನೋಡಿದ್ನೆ ಒಂದ್ ರೌಂಡ್ ಒಡ್ದೇ ಪ್ರಣಾಮ ಇಬ್ಬರು ಬಂದಿದ ತಕ್ಷಣ ಡೌನ್ ಆಗ್ಬಿಡ್ತು ಮೂರ್ ಜನ ಬಂದ್ ಸುತ್ತರ್ಕೊಂಡ್ರೆ ಏನಪ್ಪಾ ಬೇಕು ಅಂತ ಹೇಳ್ತಾರೆ ನಾಕ್ ಜನ ಬಿಟ್ ಬಂದ್ಬಿಟ್ಟು ಅಂತ ನಮ್ನೇನು ಮಾಡ್ಬೇಡಪ್ಪ ಏನ್ ಬೇಕೋ ತಗೊಂಡವು ಅಂಡ್ ವೆನ್ ಯು ಕಮ್ ವುಡ್ ಸೇ ನೀವು ಅಕಸ್ಮಾತ್ ಸುಮ್ನೆರಾಕೋದ್ರೂ ಕೂಡ ಎಂಟಿ ಇದ್ದವಳು ಸುಮ್ನೆರಲ್ಲ ಅದ್ಯಾಕ್ರಿ ಒಟ್ಬಿಡಿ ಮೊದ್ಲು ಸುಮ್ನೆ ಇವೆಲ್ಲ ಬೇಡ ನಿಮ್ ಸೌರತ್ತ ನನ್ ಗೊತ್ತಿಲ್ವಾ ಯುರ್ ಯು ವಿಲ್ ಬಿ ಫೋರ್ಸ್ ಟು ಯು ಸಿ ಅಂಡ್ ದಟ್ಸ್ ದಿ ರಿಕ್ವೈರ್ಮೆಂಟ್ ಆಫ್ ದಿ ನಂಬರ್ ಆಫ್ ಪೀಪಲ್ Number of people, five and above, is meant only for that reason, you see. It's not a film scene. Oh, who Even the real hero in the movie can't manage a single fellow. it? and such reality one cannot forget. ನೀವು ಸ್ನಾಚ್ೆ ಮೊದ್ಲು ಕೇಳಿದಿರಿ ಕೊಟ್ಟಿಲ್ಲ ಆಮೇಲೆ ಕಿತ್ಕೊಂಡು ಹೋಗಿದ್ದೀರಿ ಇವ್ನು ಜೊತೆಗಿದ್ನೆಲ್ಲ ಸಾಕಲ್ಲ ಆಲ್ರೆಡಿ ಟ್ವೆಂಟಿ ಕನ್ಸಿಡರ್